ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಅಖಿಲ ಭಾರತ ವೀರಶೈವ ಲಿಂಗಾಯತ ಸೌಹಾರ್ದ ಸಹಕಾರಿ ಬ್ಯಾಂಕ್ನಲ್ಲಿ 2026ರ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ನೂತನ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ವಕೀಲ ಸಿದ್ದಲಿಂಗಪ್ಪ ಅವರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಸೌಹಾರ್ದ ಸಹಕಾರಿ ಮಾನ್ವಿ ಸಂಘವು ಗ್ರಾಹಕರ ಹಿತಕ್ಕಾಗಿ ಸೇವೆ ಸಲ್ಲಿಸುತ್ತಾ ಬಂದಿದೆ. ಸಹಕಾರಿ ಬ್ಯಾಂಕ್ಗಳು ಬೆಳೆಯಬೇಕಾದರೆ ಗ್ರಾಹಕರ ಹಿತವೇ ಮುಖ್ಯ. ಹೀಗಾಗಿ ವರ್ಷಾಂತ್ಯದ ಮಾಹಿತಿ ಒಳಗೊಂಡ ಕ್ಯಾಲೆಂಡರ್ ಅನ್ನ ಜನರ ಹಿತಕ್ಕಾಗಿ ತರಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಾನ್ವಿ ತಾಲೂಕು ಅಧ್ಯಕ್ಷ ಅರುಣ್ ಕುಮಾರ್ ಚಂದ ಅವರು ಮಾತನಾಡಿ, ಬ್ಯಾಂಕ್ ಪ್ರಾರಂಭವಾದಾಗಿನಿಂದ ಸಾಮಾಜಿಕ ಕಾರ್ಯ ಮಾಡುತ್ತಾ ಬಂದಿದೆ. ಅದೇ ರೀತಿಯಲ್ಲಿ ಎಎಸ್ಐ ಆಗಿ ಬಡ್ತಿ ಹೊಂದಿದ ಕಾಡ್ಲೂರು ಸುಗಪ್ಪ ಮತ್ತು ಪಲ್ಸ್ ಪೋಲಿಯೋ ಲಸಿಕೆ ಕಾರ್ಯಕ್ರಮದಲ್ಲಿ ಉತ್ತಮ ಸೇವೆ ಎಂದು ಬಿರುದು ಪಡೆದ ಡಾಕ್ಟರ್ ಶರಣಬಸವ ಅವರನ್ನ ಗುರುತಿಸಿ ಸನ್ಮಾನ ಮಾಡಲಾಗಿದೆ ಎಂದರು.
ಆಗಿರ್ತಕ್ಕಂಥ ಶ್ರೀ ಸಿದ್ಧಲಿಂಗಪ್ಪ ವಕೀಲರು ಅವ್ರ ಕಡೆಯಿಂದ ಇವತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕ್ಯಾಲೆಂಡರ್ ಬಿಡುಗಡೆ ಮಾಡಿಸಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತೇನೆಂದರೆ ವಿಶೇಷತೆ ಏನಪ್ಪ ಅಂದರೆ, ನಮಗೆ ಅಡಿಯಾಳಾಗಿ ನಮಗೆ ಬೆನ್ನೆಲುಬಾಗಿ ನಿಂತು ಈ ಪೊಲೀಸ್ ಸ್ಟೇಷನ್ನಲ್ಲಿ ಏನೇ ಸಮಸ್ಯೆಗಳಾದವಾಗ ನಮಗೆ ಜೊತೆಯಾಗಿ ನಿಂತ್ಕೊಂಡು ಅರುಣ್ ಹಿಂಗಾಗೈತಪ್ಪ ಅಂತೇಳಿ ನಮಗೆಲ್ಲರಿಗೂ ಮಾಹಿತಿ ನೀಡಿ, ಯಾಕಂದರೆ ಯಾವುದೇ ಒಂದು ಸಮಾಜಕ್ಕೆ ಒಂದು ತೊಂದರೆ ಅಂದಾಗ ಮುಂದೆ ನಿಂತ್ಕೊಂಡು ನಮಗೆ ಗೈಡೆನ್ಸ್ ಮಾಡಿದವರು ನಮ್ಮ ಕಾಡ್ಲು ಸುಗಪ್ಪಣ್ಣವರು. ಯಾವಾಗೇ ಫೋನ್ ಮಾಡಿದ, ಹಾಂ ತಮ್ಮ ಹೇಳಪ್ಪ. ಅವ್ರ ಜೊತೆಗೆ ಇವತ್ತು ಮುಂಜಾನೆ ಫೋನ್ ಮಾಡಿದಾಗ ಅಂದರು, ತಮ್ಮ ನಮಗೆ ಪ್ರಮೋಷನ್ ಆಗೈತೆ, ಭಾಳ ಸಂತೋಷ ಆಯಿತು. ಅದೇ ದಿವಸನೇ ನಾವು ಇವತ್ತು ಕ್ಯಾಲೆಂಡರ್ ಬಿಡುಗಡೆ ಇತ್ತು. ನಾನು ಸಿದ್ಧಲಿಂಗಪ್ಪ ಸಾರಿಗೆ ಕೇಳಿದೆ, ಹೆಂಗೆ ರೀ ಸಾರಿ ಮತ್ತು ನಮ್ಮ ಆಫೀಸಿಗೆ ಕರೆಸಿ ಗೌರವ ಸನ್ಮಾನ ಮಾಡಮ್ಮ ತಂದಿಗೆ ಅವರು ಎಲ್ಲ ನಮ್ಮ ಎಲ್ಲ ಸದಸ್ಯರು ಇರ್ತಾರೆ, ಅವ್ರಿಗೂ ಸುಗಪ್ಪಣ್ಣವ್ರದ್ದು ಏನಂತ ಗೊತ್ತಾಗುತ್ತೆ. ಅದಕ್ಕೆ ಇವತ್ತು ವಿಶೇಷವಾಗಿ ಸುಗಪ್ಪಣ್ಣವರು, ಕಾಡೂರು ಸುಗಪ್ಪಣ್ಣವ್ರನ್ನ ಕರೆಸಿ ಇವತ್ತು ಸನ್ಮಾನ ಮಾಡಿದ್ವಿ. ಅವರಿಗೆ ದೇವರು ಆಯುರಾರೋಗ್ಯ ಮತ್ತು ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಧಿಕಾರವನ್ನು ಸಂಪಾದಿಸಿ ಕೃಪೆಯನ್ನು ನೀಡಲಿ ಅಂತ ಕೇಳ್ತಾ, ಅದೇ ರೀತಿ ನಮ್ಮ ನೆಚ್ಚಿನ ಸಹೋದರರು ಮಾನವೀಯ THO taluka ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥ ಶರಣಬಸವ ಮುಷ್ಟೂರವರು, ಅವರು ಪಾಪ ಇವತ್ತು ಏನಪ್ಪ ಅವ್ರಿಗೆ ಏನು ಪ್ರಶಸ್ತಿ ಎಲ್ಲರಿಗೂ ಕೇಳಕತ್ತಾರೆ, ಏನಪ್ಪ ಇದಕ್ಕೆ ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಬಹುಶಃ ನಾನು ಕೂಡ ಭಾಳಷ್ಟು ಜನ ಅಧಿಕಾರಿಗಳ ಜೊತೆಗೆ ಇದ್ದೀನಿ. ಆದರೆ ಈ ಒಂದು ಕಾಳಜಿ, ಜನಪರ ಕಾಳಜಿ ಬೇಕು. ಆ ಜನಪರ ಕಾಳಜಿ ಹಳ್ಳಿ ಹಳ್ಳಿಗೆ ಹೋಗಿ, ಗುಡಿಸಲುಗಳಲ್ಲಿ ಹೋಗಿ, ಅವರು ಕೂಡ ಒಂದು ದೊಡ್ಡ ಫ್ಯಾಮಿಲಿಯಲ್ಲಿ ಬಂದಂಥವ್ರು. ಅಂಥವ್ರು ಒಂದು ನೈಜ ಕಾಳಜಿ, ಬಡವ್ರ ಬಗ್ಗೆ ಏನು ಕಾಳಜಿ ಐತೆ, ಈ ಪೋಲಿಯೋದ ಎಂಬ ಒಂದು ಅದರ ಬಗ್ಗೆ ಮಾಹಿತಿಯನ್ನು ನೀಡಿ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಆ ಒಂದು ಗುಡಿಸಲುಗಳಲ್ಲಿ ಹೋಗಿ ಪೋಲಿಯೋ ಹನಿಯನ್ನು ಹಾಕಿಸಿ ಮುಂದೆ ಈ ಒಂದು ಮಹಾಮಾರಿ ವಿಶ್ವದಿಂದ ತೊಲಗಲಿ ಅನ್ನೋ ಒಂದು ಸದುದ್ದೇಶದಿಂದ ಹೋಗಿದ್ದು. ಮತ್ತು ಪ್ರತಿ ಸಲ ಇದೇ ಯಾವುದೇ ವಿಚಾರ ಬಂದಾಗ, ಸಾಮಾಜಿಕ ವಿಚಾರ ಬಂದಾಗ ಹಿಂದೆ ಮುಂದೆ ನೋಡಲಾರ್ದೆ ತನು ಮನ ಧನದಿಂದ ಸಹಾಯ ಮಾಡಿದಂಥವ್ರು. ಆ ಉದ್ದೇಶಕ್ಕೆ ಆ ಸಮಾಜಕ್ಕೆ ಏನೋ ಒಂದು ಕೊಡುಗೆ, ಅದು ಅಳಿಲು ಸೇವೆನೇ ಆಗಿರ್ಬೋದು, ಆನೆ ಸೇವೆನೇ ಆಗಿರ್ಬೋದು, ಕೊಡುಗೆ ಕೊಡುಗೆನೇ ಅದು. ಅದು ನಿಸ್ವಾರ್ಥ ಸೇವೆ ಏನಿರುತ್ತಾ, ಆ ನಿಸ್ವಾರ್ಥ ಸೇವೆಗೆ ನಾವು ಒಂದು ಬೆಲೆ ಕೊಡಬೇಕು, ಒಂದು ಗೌರವ ನೀಡಬೇಕು. ಆ ಒಂದು ಇದು ನೋಡಿದಾಗ ಅವ್ರಿಗೇನೋ ಒಂದು ಆತ್ಮಸಂತೃಪ್ತಿ ಆಗುತ್ತೆ. ಆ ಒಂದು ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಇವತ್ತು ನಮ್ಮ ಶರಣಬಸವ ಮುಷ್ಟೂರು ಅವರಿಗೆ ಇವತ್ತು ಸನ್ಮಾನ ಏರ್ಪಡಿಸಿ ಮುಂದಿನ ದಿನ ಅವರಿಗೂ ಕೂಡ ಇನ್ನೂ ಹೆಚ್ಚಿನ ಅಧಿಕಾರ ದೊರೆತಲ್ಲಿ ಸಮಾಜಕ್ಕೆ ಅತಿ ಹೆಚ್ಚಿನ ಕೊಡುಗೆ ಅವರಿಂದ ಆಗುತ್ತೆ ಅಂತ ನನ್ನ ಒಂದು ಬಯಕೆ. ಮತ್ತು ಈಗ ಮುಖ್ಯವಾದ ಘಟ್ಟ ಏನಪ್ಪ ಅಂದರೆ, ನಮ್ಮ ನೂತನವಾಗಿ ಆಯ್ಕೆ ಇರ್ತಕ್ಕಂಥ ರಾಜ್ಯ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ನಮ್ಮ ಸಿದ್ಧಲಿಂಗಪ್ಪ ಅಡ್ವೊಕೇಟ್ ಅವ್ರ ಕಡೆಯಿಂದ ಈಗ ಈ ಮಾನ್ವಿ ತಾಲೂಕಿನಲ್ಲಿ ಯಾರೇ ಆಗಲಿ ಸದಸ್ಯತ್ವ ಅಭಿಯಾನಕ್ಕೆ ನೀವು ಯಾರಿಗೂ ಸದಸ್ಯರಿಗೆ ಈ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರೇ ಆಗಲಿ ಇನ್ನೊಬ್ಬರಲ್ಲಿ ಯಾರಿಗೇ ಆಗಲಿ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನೇರವಾಗಿ ನಿಮಗೆ ಒಂದು ಸ್ಕ್ಯಾನರ್ ಕಳಿಸ್ತೀವಿ. ಆ ಸ್ಕ್ಯಾನರ್ ಮುಖಾಂತರ ನೀವು ದುಡ್ಡು ಇದು ಮಾಡಿದ್ರೆ ಅದು ನೇರವಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಕೌಂಟಿಗೆ ಜಮಾ ಆಗುತ್ತಾ. ಅದರ UTR ನಂಬರ್ನ ಒಂದು ಜೆರಾಕ್ಸ್ ಕಾಪಿನ ಕೊಟ್ಟು ಒಂದು ಆಧಾರ್ ಕಾರ್ಡ್ ಒಂದು ಫೋಟೋ ಎರಡು ಕೊಟ್ಟು ಬಿಟ್ಟರೆ ನಿಮಗೆ ನೇರವಾಗಿ 8 ದಿವಸದಲ್ಲಿ ನಿಮ್ಮ ಕಾರ್ಡು ನಿಮ್ಮ ಮನೆಗೆ ತಂದು ಮುಟ್ಟಿ ಇಲ್ಲಿ ಆಫೀಸಿಗೆ ಕಾರ್ಯಾಲಯಕ್ಕೆ ಬರ್ತದೆ. ನೀವು ಇಲ್ಲಿ ಬಂದು ಒಂದು ನಿಮಿಷ ಹೇಳ್ತೇನೆ, ನೀವು ಅದನ್ನು ನೇರವಾಗಿ ನೀವು ಅದನ್ನು ಪಡ್ಕೊಬೋದು. ನೀವು ಇದಕ್ಕೆ ನೀವು ಯಾವಾಗನ ನೀವು ಅದನ್ನು ಸ್ಕ್ಯಾನರ್ನ ಯೂಸ್ ಮಾಡ್ಕೊಂಡು ನೀವು ಪೇಮೆಂಟ್ ಮಾಡಿದರೆ ಅದನ್ನು UTR number ತೊಗೊಂಬಂದು ಒಂದು ಫೋಟೋ ಮತ್ತು ಆಧಾರ್ ಕಾರ್ಡ್ ನಮ್ಮ ಆಫೀಸ್ನಾಗ ಒಂದು ಅಪ್ಲಿಕೇಶನ್ ಇದೆ, ಆ ಅಪ್ಲಿಕೇಶನ್ ಮುಖಾಂತರ ನೀವು ತುಂಬಿ ಕಳಿಸಿದ್ರೆ ನಾವು ಪ್ರತಿ ವಾರ ಕೂಡ ನಾವು ಅವನ್ನ ಮುಖ್ಯ ಕಚೇರಿಗೆ ಕಳಿಸಿ ಅಲ್ಲಿಂದ ಬಂದಿರತಕ್ಕಂಥ ಕಾರ್ಡುಗಳನ್ನ ನಮ್ಮ ಆಫೀಸ್ನಲ್ಲಿ ಇರ್ತಾವೆ, ನೀವು 8 ದಿವಸದ ನಂತರ ತಗೊಂಡು ಹೋಗ್ಬೋದು. ಆ ಒಂದು ಈ ಸದಸ್ಯತ್ವಕ್ಕೆ ಹೆಚ್ಚಿನ ಒಂದು ಸದಸ್ಯತ್ವ ಮಾನ್ವಿಯಲ್ಲಿ ಆಗಲಿ ಅನ್ನೋ ಒಂದು ಸದುದ್ದೇಶದಿಂದ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕ ಇದನ್ನು ನೂತನವಾಗಿ ಜಾರಿಗೆ ತಂದಿದೆ. ಇದರ ಸದುಪಯೋಗವನ್ನು ಎಲ್ಲ ಸಾರ್ವಜನಿಕರು ಪಡ್ಕೋಬೇಕಾಗಿ ನಾನು ವಿನಂತಿಸ್ತೇನೆ.
ಘಟಕ ಮಾನ್ವಿ ವತಿಯಿಂದ ಇಂದಿನ ಈ ಶುಭ ಸಂಜೆಯಲ್ಲಿ ಈ ಒಂದು ತೂಗು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಒಂದು ತೂಗು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಈ ಒಂದು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ ಅನ್ನೋದಕ್ಕಿಂತ ವಾರ್ಷಿಕವಾಗಿ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಸಮಾಜದ ಕೆಲಸವನ್ನು ಸಂಘಟಿಸೋದು, ಜೊತೆಗೆ ಇಲ್ಲಿ ತಾಲೂಕಿನಲ್ಲಿ ಮತ್ತು ಜಿಲ್ಲೆಯಲ್ಲಿ ಮತ್ತು ವಿವಿಧ ಭಾಗಗಳಲ್ಲಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವಗಳು, ಒಂದು ಪುಣ್ಯಕ್ಷೇತ್ರಗಳ ಕಾರ್ಯಗಳು, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಇನ್ನಿತರೆ ಕೆಲ ಮಾಹಿತಿಗಳನ್ನು ಒಳಗೊಂಡಂಥ ಸಂಪೂರ್ಣ ಮಾಹಿತಿ ಹೊಂದಿರುವಂಥ ಒಂದು ಪಂಚಾಂಗ ವ್ಯವಸ್ಥೆಯನ್ನು ಒಂದು ಚಿಕ್ಕದಾಗಿ ಮುದ್ರಿಸಿ ಎಲ್ಲ ಒಂದು ಸಮಾಜದ ಬಾಂಧವರಿಗೆ ಮತ್ತು ಸಮಾಜಕ್ಕೆ ಒಂದು ಮಾಹಿತಿಯಾಗಿ ಒದಗಿಸಬೇಕನ್ನೋ ಒಂದು ದುರುದ್ದೇಶದಿಂದ, ಈ ಒಂದು ಉದ್ದೇಶದಿಂದ ದೂರದೃಷ್ಟಿಯನ್ನು ಇಟ್ಟುಕೊಂಡು ಇವರೇನು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಒಂದು ನೆಚ್ಚಿನ ಕಾರ್ಯಕ್ರಮ. ನಮ್ಮ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯಿಂದ ನಾನಾ ಕಾರ್ಯಕ್ರಮಗಳನ್ನು ಇಲ್ಲಿ ಮಾನ್ವಿ ಭಾಗದಲ್ಲಿ ಏನೇ ಕಾರ್ಯಕ್ರಮಗಳು ನಡೆದರೆ ಪ್ರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂಥ ಕಾರ್ಯಕ್ರಮಕ್ಕೆ ಜೀವವನ್ನು ತುಂಬುವಂಥ ಕೆಲಸ ಮಾಡ್ತಿದ್ದಾರೆ. ಈ ಹಿಂದೆ ಅಂದರೆ ನಿನ್ನೆ ದಿನ ನಡೆದಂಥ ತುಂಗಭದ್ರಾ ಅಭಿಯಾನದಲ್ಲಿ ಕೂಡ ಈ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದವರು ಸಾಕಷ್ಟು ಶ್ರಮವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಕೂಡ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಇನ್ನೂ ಕೆಲವು ಕಾರ್ಯಕ್ರಮಗಳನ್ನು ಕೂಡ ಮಾಡುವಂಥ ಒಂದು ಅವ್ರ ಹತ್ರ ಇಚ್ಛೆ ಕೂಡ ಇದೆ. ಈ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುವಂಥ ಕೆಲಸ, ಪ್ರತಿಭಾ ಪುರಸ್ಕಾರವನ್ನು ಮಾಡೋದು, ಸಾಮಾಜಿಕ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವಂಥದ್ದು, ಅದರಲ್ಲಿ ಇದು ವಿಶೇಷವಾದಂಥ ಒಂದು ಕಾರ್ಯಕ್ರಮ, ತೂಗು ಪಂಚಾಂಗ ಬಿಡುಗಡೆ ಕಾರ್ಯಕ್ರಮ. ಇವತ್ತು ನಿನ್ನೆ ದಿನನೇ ಮಾಡಬೇಕಾಗಿತ್ತು, ಅಭಿಯಾನಕ್ಕೋಸ್ಕರ ಅವರು ಇವತ್ತಿನ ದಿನ 2ನೇ ತಾರೀಕಿಗೆ ಮುಂದೂಡಿ ಇವತ್ತು ಮಾಡ್ತಾ ಇದ್ದಾರೆ. ಸೊ ಇಂಥ ಕಾರ್ಯಕ್ರಮಗಳು ಸತತವಾಗಿ ನಡೀತಾ ಇರಲಿ. ಆಮೇಲೆ ಈ ಒಂದು ಮಹಾಸಭಾದ ಕಾರ್ಯ ಎಲ್ಲರಿಗೂ ಮಾದರಿ ಆಗಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ.
ವರದಿ ಶಫೀಕ್ ಹುಸೇನ್, ಮಾನವಿ.
MENDU NEWS NETWORK, ಸತ್ಯದ ಕನ್ನಡಿ.